Friends, good evening. ನಾನು ನಿಮ್ಮ ಪ್ರೀತಿಯ Rashmivinuthaa. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು Rashmivinuthaa YouTube channel ಅಂತ ನಾನು ತುಂಬ ಹಿಂದೆನೇ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ವಿಡಿಯೋಗಳನ್ನೆಲ್ಲ ಹಾಕೋದು ತುಂಬ ಕಡಿಮೆ. ಆದರೆ ನಾನಿವತ್ತು ಹೆಲ್ತಿಯಾಗಿರೋ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋಕ್ಕೋಸ್ಕರ dietfood ಮಾಡಿಕೊಂಡು ನಾನು ಯಾವ ಥರ ಫಿಟ್ ಆಗಿದ್ದೀನಿ, ನನ್ನ ಸ್ಕಿನ್ನು, ನನ್ನ ಹೇರ್ನ, ನನ್ನ ಬಾಡಿನ ನಾನು ಹೇಗೆ ಮೇಂಟೈನ್ ಮಾಡ್ತೀನಿ ಅಂತ ತೋರಿಸೋಕ್ಕೋಸ್ಕರ dietfoodನ ನಾನು ಮಾಡ್ತಾಯಿದ್ದೀನಿ. ಆ dietfoodನ ಹೇಗೆ ಮಾಡೋದು ಈಸಿಯಾಗಿ, ಹೆಲ್ತಿಯಾಗಿ ನಮ್ಮ ಲೈಫ್ ಸ್ಟೈಲ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರ್ಸೋಕ್ಕೋಸ್ಕರ ನಿಮಗೋಸ್ಕರ ಹೆಲ್ತಿ ಲೈಫ್ ಸ್ಟೈಲ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ನನ್ನ ಹೆಲ್ತಿ ಲೈಫ್ ಸ್ಟೈಲ್ ಫುಡ್ ಬ್ಲಾಗಲ್ಲಿ ಹೆಲ್ದಿಯಾಗಿ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಬನ್ನಿ ತೋರಿಸ್ತೀನಿ. ಮೆಂತ್ಯ ಸೊಪ್ಪು ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು. ಸೊಪ್ಪು ತಿನ್ನಬೇಕು, ಜಾಸ್ತಿ ತಿನ್ನಬೇಕು ಅಂತ. ನಮಗೆ ರಕ್ತ ಎಲ್ಲ ಶುದ್ಧಿ ಆಗುತ್ತೆ, ಮತ್ತು ಸ್ಕಿನ್ಗೆ, ಹೇರ್ಗೆ ತುಂಬ ಒಳ್ಳೆಯದು. ಸೊಪ್ಪುಗಳನ್ನ ಅವಾಗವಾಗ ತಿನ್ನೋದ್ರಿಂದ ನಮ್ಮ ಹೆಲ್ತು, ಹೇರು ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ನಾನು ವಾರದಲ್ಲಿ ಒಂದು ಸಲ ಸೊಪ್ಪು ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದೀನಿ. ಮನೇಲೇ ಇರೋ ಐಟಮ್ಸ್ನ ಹಾಕ್ಕೊಂಡು ಈಸಿಯಾಗಿ ಹೆಂಗೆ ಅಡುಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ. ತಂದಿರೋದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಮೆಂತ್ಯ ಕಾಳು ನೋಡಿ, ಇದೇ ಮೆಂತ್ಯ ಕಾಳು. ಈ ಮೆಂತ್ಯ ಕಾಳು ನಮ್ಮ ಸ್ಕಿನ್ಗೆ, ಹೇರ್ಗೆ ತುಂಬ ಒಳ್ಳೆಯದು. ಹೆಲ್ತಿಯಾಗಿರೋದು ಅಂದರೆ ರುಚಿಯಾಗಿ ಅಡುಗೆ ಹೆಂಗೆ ಮಾಡ್ಕೊತೀವಿ ಅದೇ ಥರ ಹೆಲ್ತಿಯಾಗಿರೋ ಅಡುಗೆ ಮಾಡ್ಕೊಳ್ಳೋದು ಕೂಡ ತುಂಬ ಒಳ್ಳೇದಲ್ವ ಮನೇಲೇ. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದೀನಿ. ಮೆಂತ್ಯ ಸೊಪ್ಪನ್ನ ಬೇರು ಮಾತ್ರ ಕಟ್ ಮಾಡಿದ್ದೀನಿ. ಬೇರು ಕಟ್ ಮಾಡಿಬಿಟ್ಟು ಇದೆಲ್ಲ ಇದರಲ್ಲಿ ಕಡ್ಡಿ ಎಲ್ಲ ಹಂಗೆ ಇಟ್ಟಿದ್ದೀನಿ. ಕಡ್ಡಿ ಒಂದೊಂದು ಸ್ವಲ್ಪ ಇದ್ರೂ ಕೂಡ ಪರವಾಗಿಲ್ಲ, ಅದನ್ನ ನಾನು ಕಟ್ ಮಾಡ್ಕೊತೀನಿ. ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇದು ಕಡಲೆಕಾಳು ಇಟ್ಕೊಂಡಿದ್ದೀನಿ. ಕಡಲೆಕಾಳು ಉನಿ ಹಾಕ್ಕೊಂಡಿದ್ದೆ. ಅಂದರೆ ಇದು ಕೂಡ ಒಳ್ಳೆಯದು. ಇಲ್ಲ ಅಂತ ಅಂದರೆ ಬಟಾಣಿ ಕೂಡ ಆದರೂ ಯೂಸ್ ಮಾಡ್ಬೋದು ನೀವು. ಇದು ಆಲೂಗೆಡ್ಡೆ ಸ್ವಲ್ಪ ತೊಗೊಂಡಿದ್ದೀನಿ, ಟೊಮೊಟೊ ಹಣ್ಣು, ಈರುಳ್ಳಿ. ನಮ್ಮ ಮನೇಲಿ ಎಲೆಕ್ಟ್ರಿಕಲ್ ಸ್ಟವ್ ಇದೇ ಥರ ಎಲೆಕ್ಟ್ರಿಕಲ್ ಸ್ಟವಲ್ಲಿ ಈಸಿಯಾಗಿ ಅಡುಗೆ ಮಾಡ್ಕೋಬೋದು. ಸದ್ಯಕ್ಕೆ ನಾನು ಒಂದು ಪ್ಯಾನ್ ತಗೊಂಡು ಫ್ರೈ ಮಾಡ್ಕೊತೀನಿ ಎಲ್ಲನೂ. ಫಸ್ಟು ಇದಕ್ಕೆ ಅಂತೀನಿ ನೋಡಿ, ಸ್ವಲ್ಪ ಜೀರಿಗೆ, ಎಣ್ಣೆ ಬಿಸಿ ಹಾಕ್ಬೇಕು ಆ್ಯಕ್ಚುಲಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ನಾನು ನಮ್ಮನೇಲಿ ಯೂಸ್ ಮಾಡೋದು ಸಾಸಿವೆ, ಬಿಳಿ ಸಾಸಿವೆ ನೋಡಿ, ಸಾಸಿವೆ, ಇದು ಬಿಳಿ ಸಾಸಿವೆ, ಪಟ ಪಟ ಅಂತ ಇದೆ. ಸ್ವಲ್ಪ ಎಳ್ಳು ಹಾಕ್ಕೊತೀನಿ. ಮತ್ತು ಇದು ಹುಚ್ಚೆಳ್ಳು, ಹುಚ್ಚೆಳ್ಳು ಅಂತ ನಿಮ್ಗೆ ಜಾಸ್ತಿ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಅದು ಯೂಸ್ ಮಾಡ್ತೀನಿ. ಅದು ತುಂಬ ಒಳ್ಳೆಯದು ಆ್ಯಕ್ಚುಲಿ.
ಮತ್ತು ಕಡಲೆಬೇಳೆ, ಕಡಲೆ ಬೀಜ ಸ್ವಲ್ಪ ಹಾಕ್ಕೊತೀನಿ. ಒಗ್ಗರಣೆಗಿದ್ದರೆ ಚೆನ್ನಾಗಿರುತ್ತಲ್ಲ. ಮತ್ತು ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಗಮ್ಮನ್ನತ್ತೆ ಬೆಳ್ಳುಳ್ಳಿ ಹಾಕಿದ್ರೆ. ಒಂದು ಸ್ವಲ್ಪ ರೋಸ್ಟ್ ಆಗಿದೆ. ಈಗ ಆನಿಯನ್ ಹಾಕ್ತೀನಿ. ಆನಿಯನ್ನು ಒಂದು ಸ್ವಲ್ಪ ಜಾಸ್ತಿ ಫ್ರೈ ಆಗಬೇಕು. ಇದು ನಮ್ಮನೇಲಿ ಮಾಡುವಂತಹ healthy food. ಇದು ನಾನು dietfood ಅಂತಲೇ ಅಂದ್ಕೊಳ್ಳಿ. ಯಾಕೆಂತಂದರೆ ನಾವು ಚೆನ್ನಾಗಿ ಹೆಲ್ದಿಯಾಗಿರಬೇಕು, ಎಲ್ಲ ವಿಟಮಿನ್ಸ್ ಎಲ್ಲ ಸಿಗಬೇಕು ಅಂತ ಅಂದರೆ ನಾನು ಮಾಡ್ಕೊಳ್ಳೋದು dietfood ಅಂತಲೇ ಥರನೇ ಇದು ಮಾಡ್ಕೊತೀನಿ. ಒಂದು ಸ್ವಲ್ಪ ರೋಸ್ಟ್ ಆಗಿದೆ. ಕಾಳು ಮತ್ತು ಟೊಮೊಟೊನು ಪೊಟ್ಯಾಟೊ ಎಲ್ಲನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಬೆಂದ್ರೇ ಇದಾಗುತ್ತೆ. ಹೆಂಗಿದ್ರು ಕುಕ್ಕರ್ ಒಳಗಡೆ ಹಾಕಿದ್ರೆ ಸರಿ ಹೋಗುತ್ತೆ, ಆದರೂ ಕೂಡ ಒಂದು ಸ್ವಲ್ಪ ಇಲ್ಲಿ ರೋಸ್ಟ್ ಮಾಡ್ಕೊತೀನಿ. ಇದು ರೋಸ್ಟ್ ಮಾಡ್ಕೊಂಡಾಗ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ರೋಸ್ಟ್ ಆದಮೇಲೆ ಈಗ ಸೊಪ್ಪಿದೆ ಅಲ್ಲ, ಸೊಪ್ಪನ್ನು ಕೂಡ ಹಾಕ್ಬಿಡ್ತೀನಿ ಒಂದು ಸ್ವಲ್ಪ ಮೆತ್ತಗಾಗಕ್ಕೆ. ಮೆತ್ತಗಾದರೆ ಆವಾಗ ಈಗ ಜಾಸ್ತಿ ಇರೋ ಸೊಪ್ಪೆಲ್ಲ ಕಡಿಮೆ ಆಗುತ್ತೆ. ನೋಡಿ, ನಾನು ಹೇಳಿಲ್ವಾ, ಅಷ್ಟು ಜಾಸ್ತಿ ಸೊಪ್ಪಿದ್ದು ಇವಾಗ ಮೆತ್ತಗಾಗಿ ಇಷ್ಟೇ ಇಷ್ಟ ಆಗ್ಬಿಡ್ತು. ಕೆಲವರು ಕಡ್ಡಿ ಯೂಸ್ ಮಾಡ್ತಾರೆ, ಕೆಲವರು ಕಡ್ಡಿ ಯೂಸ್ ಮಾಡಲ್ಲ. ಕಡ್ಡಿ ಯೂಸ್ ಮಾಡೋದ್ರಿಂದ ಅದರಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ. ಅದೇ ಆ್ಯಕ್ಚುಲಿ ಅಂದರೆ ಸಣ್ಣ ಆಗೋಕ್ಕೆ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಕಡ್ಡಿ ಯೂಸ್ ಮಾಡ್ತೀನಿ. ನಾರಿನಂಶ ಇರೋದ್ರಿಂದನೇ ನಾವು ಸಣ್ಣ ಆಗೋಕ್ಕೆ ನಮ್ದು ಫೈಬರ್ನ ಕಂಟೆಂಟ್ನ ಜಾಸ್ತಿ ಮಾಡುತ್ತೆ. ನಾನು ನಮ್ಮ ಮನೇಲಿ ಕಲ್ಲುಪ್ಪು ಯೂಸ್ ಮಾಡ್ತೀನಿ. ಕಲ್ಲುಪ್ಪು ಸದ್ಯಕ್ಕೆ ಹಾಕಿದ್ದೀನಿ. ಈಗ ಸ್ವಲ್ಪ ಮಸಾಲ ಐಟಮ್ಸ್ ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪಿದೆಯಲ್ಲ, ಅದ್ರದ್ದು ಪೌಡರ್. ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್, ಕೆಂಪು ಮೆಣಸಿನ ಖಾರದ ಪುಡಿ, ಮತ್ತು ಸ್ವಲ್ಪ ಅರಿಶಿನ ಮಸಾಲ, ಆಚಿ ಗರಂ ಮಸಾಲ.
ಈಗ ಗರಂ ಮಸಾಲ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂತೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ. ಇಷ್ಟಾಗಿದೆ ಅನ್ನ. ನಾನು ಒಂದು ಗ್ಲಾಸ್ ಅಷ್ಟೇ ರೈಸ್ ಹಾಕ್ಕೊಳ್ಳೋದು. ಈಗ ಇಷ್ಟು ಸ್ಟೀಮ್ ಆಗೋದು ಬಿಟ್ಬಿಟ್ಟು ಅದ್ರ ಜೊತೆಗೆ ನಾನು ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೇ ಒಂದು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂಚೂರು ಶುಂಠಿ ಹಾಕೊಂಡು ಮತ್ತೆ ಸ್ಟೀಮ್ ಮಾಡೋಕೆ ಬಿಡ್ತೀನಿ ಒಂದು 10 ನಿಮಿಷ. ಒಂದು ಗ್ಲಾಸ್ ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೇನು ನೀರು ಹಾಕಿಲ್ಲ. ಹಾಟ್ ವಾಟರ್ ಕೆಟಲಲ್ಲಿ ಬೇಗ ಬಿಸಿನೀರು ಮಾಡ್ಕೊತೀನಿ, ಮಳ್ಳೋ ನೀರು ಮಾಡ್ಕೊತೀನಿ. ಒಂದು ಆಲ್ರೆಡಿ ಒಂದೇ ಗ್ಲಾಸ್ ಅಕ್ಕಿ ಇದೆ, ಆದರೆ ಇನ್ನೊಂದು ಗ್ಲಾಸು ತರಕಾರಿ ಮತ್ತು ಸೊಪ್ಪೆಲ್ಲ ಇದೆ. ಈಗ 3 ಗ್ಲಾಸ್, ಅದು ಒಂದು ಗ್ಲಾಸ್ ಇದೊಂದು ಗ್ಲಾಸ್ 2 ಗ್ಲಾಸ್ ಆಯಿತು ಅಂತ ಅಂದ್ಕೊಂಡ್ರು ನಾನು 3 ಗ್ಲಾಸ್ 3.5 ಗ್ಲಾಸ್ ಇಟ್ಟರೆ ಕರೆಕ್ಟಾಗಿ ಅನ್ನ ಆಗುತ್ತೆ ಅಂತ ನನ್ನ ಎಸ್ಟಿಮೇಟ್. ಒಂದು ಸ್ವಲ್ಪ ಜಾಸ್ತಿ ಆಗೋದ್ರೂ ಕೂಡ ನೀರು ಜಾಸ್ತಿ ಗಂಜಿ ಆಗೋದ್ರೂ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಸ್ಟೀಮ್ ಆಗುತ್ತೆ ಅಂದ್ಕೊತೀನಿ ನಾನು ಬಿಸಿನೀರು ಹಾಕೋದ್ರಿಂದ. ನೋಡೋಣ ಹೆಂಗಾಗುತ್ತೆ ಅಂತ ಫೈನಲ್. ಸೊ ಇದರೊಳಗಡೆ ನೀರು ಹಾಕಿಲ್ಲ, ಅಕ್ಕಿನೂ ಹಾಕಿಲ್ಲ. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಕಾಳು ಮತ್ತು ಸೊಪ್ಪು. ಕಾಳು ಮತ್ತು ಸೊಪ್ಪು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸಾಲ್ಟ್ ಎಲ್ಲ ಮೊದಲೇ ಹಾಕಿದ್ದೀನಿ, ಖಾರನೂ ಮೊದಲೇ ಹಾಕ್ಕೊಂಡಿದ್ದೀನಿ. ರೈಸ್ ಎಲ್ಲ ಮಿಕ್ಸ್ ಮಾಡೋದ್ರಿಂದ ತರಕಾರಿನೂ ಸೊಪ್ಪು ಎರಡು ಕಾಳು ಇದೆಯಲ್ಲ ಅದೆಲ್ಲ ಒಂದೇ ಸಲ ಬೇಯುತ್ತೆ. ಸೊ ಬಿಸಿನೀರು ಮರಳ್ತಾ ಇರೋ ಬಿಸಿನೀರಲ್ಲಿ ಮೆಜರ್ಮೆಂಟ್ ಒಂದು. ನಾವು ತಣ್ಣೀರು ಇಟ್ಬಿಟ್ಟು ಮಳ್ಳಕ್ಕೆ ಬಿಡ್ಬೋದು, ಬಟ್ ಆದರೆ ತರಕಾರಿ ಎಲ್ಲ ಹಾಕಿರ್ತೀವಲ್ವಾ, ತರಕಾರಿ ಎಲ್ಲ ಹಾಕಿರೋದ್ರಿಂದ ಕೆಳಗಡೆ ಹಣ್ಣು ಇಟ್ಕೊಳ್ಳುತ್ತೆ, ಕೆಳಗಡೆ ಕೆಳಗಡೆ ಕುತ್ಕೊಬಿಡುತ್ತೆ ಅನ್ನೋ ಕಾರಣಕ್ಕೆ ಮಾತ್ರ ನಾನು ಬಿಸಿನೀರು ಕಾಯಿಸ್ಬಿಟ್ಟು ಹಾಕ್ತೀನಿ. ಆವಾಗ ಬಿಸಿನೀರು ಇರೋದ್ರಿಂದ ಅಂಡಿಗೆ ಹೋಗಲ್ಲ ಯಾವುದೂ. ಅಂದರೆ ಯಾವುದೇ ಥರ ತರಕಾರಿ ಸೊಪ್ಪಿದೆ ಅಲ್ಲ, ಸೊಪ್ಪು ಕೆಳಗಡೆ ಹೋದಷ್ಟು ಕೆಳಗಡೆ ಕುತ್ಕೊಂಡ್ಬಿಡುತ್ತೆ. ಅವಾಗ ಮೇಲ್ಗಡೆ ಎಲ್ಲ ಇದಾಗಲ್ಲ ಕುಕ್ಕರ್ ಹಾಕ್ಬಿಡೋದ್ರಿಂದ. ಕುಕ್ಕರ್ ಕ್ಲೋಸ್ ಮಾಡ್ತಾ ಇದ್ದೀನಿ.
10,000ಅಲ್ಲೇ ಏನು 1,000ಅಲ್ಲೇ ಇಟ್ಟಿರ್ತೇನೆ. ನೋಡಿ, ಇವಾಗ ಕುಕ್ಕರ್ಗೆ ಇಟ್ಟಿದ್ದೀನಿ. ವಿಸಲ್ ಬಂದಾದಮೇಲೆ ತೆಗೆಯೋಣ ಬನ್ನಿ. ವಿಸಲ್ ಬಂತು, ಸಾಕು. ಆಹಾ, ವಿಸಲೆಲ್ಲ ಹೋಗಿದೆ, ಒಂದು ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಹೆಂಗಿದೆ ನೋಡೋಣ. ಹೆಂಗಾಗಿದೆ? ಹೆಂಗಾಗಿದೆ? ಕರೆಕ್ಟಾಗಿ ಆಗಿದೆ ನೋಡಿದ್ರಾ? ಗುಮ್ಮಂತ ಇದೆ. ಅದು ನಮ್ಮೂರಲ್ಲಿ ಮಸೊಪ್ಪು ಸ್ಮೆಲ್ ಬರ್ತಾ ಇದೆ ಅಲ್ಲ, ಆ ಥರ ಬರ್ತಾ ಇದೆ. ಇದು ನನ್ನ ಡಯಟ್ ಫುಡ್ಡು ಹೆಂಗಿದೆ ಅಂತ ಇವಾಗ ತಿಂದ್ಬಿಟ್ಟು ನಿಮಗೆ ಟೇಸ್ಟ್ ರಿವ್ಯೂ ಮಾಡಿ ಹೇಳ್ತೀನಿ. ಇದು ಉಪ್ಪು ಖಾರ ಇರಲ್ಲ ಹೆಂಗಿದೆ ಅಂತ. ಒಂದು ಗ್ಲಾಸ್ ಕರೆಕ್ಟಾಗಿ ಅಕ್ಕಿ ಹಾಕಿದ್ದೀನಲ್ಲ, ಅದು ಎಷ್ಟು ಎಷ್ಟು ಜಾಸ್ತಿ ಆಗಿದೆ ನೋಡಿ. ನಾನು ಹಂಗೆ ಒಂದು ಗ್ಲಾಸು ಜಾಸ್ತಿನೇ ಆಗುತ್ತೆ ಆ್ಯಕ್ಚುಲಿ ಯಾವಾಗಲೂ ನನಗೆ 2 ಟೈಮ್ಗಾಗುತ್ತೆ. ಇದು ನೋಡಿದ್ರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಅನಿಸುತ್ತೆ. ಓಕೆ ಫೈನ್, ಇಷ್ಟು ಸಾಕು ಇವತ್ತಿಗೆ. ಅದ್ರ ಜೊತೆಗೆ ಹೆಸ್ರು ಬೇಳೆ ಮಾಡಿಟ್ಟಿದ್ದೀನಿ. ಹೆಸ್ರು ಬೇಳೆ ಇದು ಕೂಡ ಬಾಡಿ ಹೀಟಾಗಿದ್ದರೆ ತುಂಬ ಒಳ್ಳೆಯದು. ಅದಕ್ಕೆ ನಾನು ದಾಳಿಂಬೆ ಹಣ್ಣು ಹಾಕಿದ್ದೀನಿ. ಸೊ ಈವ್ನಿಂಗ್ ಮಾಡ್ಕೊಂಡಿದ್ದೆ ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆಗೆ ಇವಾಗ ಆ್ಯಕ್ಚುಲಿ ಇದ್ರ ಜೊತೆಗೆ ಸಲಾಡ್ ಇದ್ದರೆ ಚೆನ್ನಾಗಿರ್ತಾಯಿತ್ತು. ಈಗ ಸಲಾಡ್ ಇಲ್ಲ. ಸಲಾಡು ಹೊರಗಡೆ ಹೋಗಿ ಯಾರು ತಗೊಬರ್ತಾರೆ? ಸದ್ಯಕ್ಕೆ ಇಷ್ಟ ತಿಂದ್ಬಿಡೋಣ. 8 ಗಂಟೆ ಆಯಿತು. ನಾನು ಯಾವಾಗಲೂ ಏನು ಗೊತ್ತಾ, 8 ಗಂಟೆ ಒಳಗಡೆ ಊಟ ಮಾಡಿಬಿಟ್ರೆ ಕರೆಕ್ಟಾಗಿ ಅಡ್ಡ ದಾರಿಯಲ್ಲಿ ಇಟ್ಬಿಟ್ಟು ವಿಡಿಯೋ ನೋಡಿಕೊಂಡು ಬಿದ್ದೋಗ್ಬಿಡ್ತಾ ಇದ್ದೆ ಇವಾಗ. ಅಯ್ಯಪ್ಪ, ಕಾಲಿಗೆ ಹೊಡೀತು ಕರೆಕ್ಟಾಗಿ ಡಬ್ಬ. ನಾನೇನೋ ಹೇಳ್ತಾ ಇದ್ದೆ, 8 ಗಂಟೆ ಕರೆಕ್ಟಾಗಿ ನಾನು ಊಟ ಮಾಡಿಬಿಡ್ತೇನೆ. 8 ಗಂಟೆಗೆ ಅಂತ ಅಂದರೆ 8 ಗಂಟೆ ಒಳಗಡೆ ಊಟ ಮಾಡಿಬಿಟ್ರೆ ಅಂದರೆ ಬೇಗ ಡೈಜೆಸ್ಟ್ ಆಗುತ್ತೆ. ಎಲ್ಲರೂ ಆದಷ್ಟು 8 ಗಂಟೆ ಒಳಗಡೆಗೆ ಊಟ ಮಾಡಬೇಕು. ನನ್ನ ಊಟ ರೆಡಿ. ನನ್ನ ಕೈಯಲ್ಲಿ ಸೆಲ್ಫಿ ಸ್ಟಿಕ್ ಇಟ್ಕೊಳ್ಳದೆ ಕಾಲ ಮೇಲೆಲ್ಲ ಅಲ್ಲಿ ಯಾವುದೋ ಒಂದು ಪಾತ್ರೆ ಇಟ್ಟಿದೆ, ಪಾತ್ರೆನ ತೊಡ್ರಿಸ್ಬಿಟ್ಟು ಬಿದ್ದೋಗ್ಬಿಡ್ತಾ ಇದೆ.
ಬಿಸಿ ಬಿಸಿ ಚೆನ್ನಾಗಿದೆ. ಮತ್ತು ಇದು ಬಾಯಿಗೆ ಸಿಗ್ತಾ ಇದೆ ಚೆನ್ನಾಗೆ. ಇದು ಕೂಡ ಬೆಂದಿರೋದ್ರಿಂದ ಹಾಕ್ಕೊಂಡು ತಿನ್ಬೋದು, ಆರಾಮಾಗಿ ತಿನ್ಬೋದು. ಒಂದೇ ಒಂದು ಸ್ವಲ್ಪ ಸೊಪ್ಪೆ. ನಾನು ಮೊಸರು ತಂದುಬಿಟ್ಟು ಅದಕ್ಕೆ ಸಲಾಡು, ಈರುಳ್ಳಿ, ಹಸಿಮೆಣ್ಸಿನ್ಕಾಯ್ದು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಸಲಾಡ್ ಮಾಡ್ತಾರಲ್ಲ, ಆ ಥರ ಸಲಾಡ್ ಮಾಡಿದರೆ ಇನ್ನೂ ಸಕ್ಕತ್ತಾಗಿರ್ತದೆ. ಇದು ನಂದು healthy food, healthy food diet. ಏನಕ್ಕೆ ಅಂದರೆ ನಮ್ಮ ದಿನನಿತ್ಯದ ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣು ಎಲ್ಲ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ಹೆಲ್ದಿ ಫುಡ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಈ ಥರ ಹೊಸ ಹೊಸ healthy food ನೀವು ಕೂಡ ಮನೇಲಿ ಟ್ರೈ ಮಾಡಬೇಕು ಅಂತಂದರೆ ನನ್ನ ಫಾಲೋ ಮಾಡ್ತಾಯಿರಿ. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. Thank you so much. Bye.